ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಯ ಮೃತ್ಯುಂಜಯ ಸ್ವಾಮಿ, ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿರತಕ್ಕಂತಹ ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರು ಮನೆ ತನಕ ಬಂದಂತಹ ಸಂದರ್ಭದಲ್ಲಿ ಕಲಬುರಗಿ ಭಾಗದ ಎಲ್ಲಾ ಪಂಚಾಯಿತಿಯ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡುವ ಜಾತಿ ಗಣತಿ ಸಂವಿಧಾನಬದ್ಧವಾಗಿ ಅಧಿಕಾರ ಇರುವುದು ಕೇಂದ್ರ ಸರ್ಕಾರಕ್ಕೆ ಇದೆ ಎಂದು ತಿಳಿಸಿದರು.
ಸ್ವಲ್ಪ ಮಾತಾಡ್ಬೇಡ್ರಿ ಪ್ಲೀಸ್.
ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿರುವಂತಹ ಈ ಒಂದು ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರು ನಿಮ್ಮ ಮನೆಗೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಅಥವಾ ನಾಡಿನ ಎಲ್ಲ ನಮ್ಮ ಪಂಚಮಸಾಲಿಗಳು, ಈ ಭಾಗದ ಅಧ್ಯಕ್ಷ ಪಂಚಮಸಾಲಿಗಳು ತಾವೆಲ್ಲರೂ ಸಹ ಜಾತಿ ಗಣತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮತ್ತು ಅದರ ಕೋಡು A0868 ಅಂತೇಳಿ ನಮೂದಿಸಬೇಕು ಅಂತೇಳಿ ಈ ಮೂಲಕವಾಗಿ ಮನವಿ ಮಾಡಲಾಗಿದೆ. ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಭಾಗದಲ್ಲಿ ಕರಪತ್ರದ ಮೂಲಕ, ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತೇಳಿ ಮತ್ತು ಕೋಡ್ 0868 ಅಂತೇಳಿ ಬರೆಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಉದ್ಯೋಗದ ಕಾಲಂನಲ್ಲಿ ಅವೆಲ್ಲ ಕೃಷಿ ಮತ್ತು ಕೃಷಿ ಕಾರ್ಮಿಕ ಅಂತೇಳಿ ಬರೆಸ್ಬೇಕು ಅನ್ನೋದನ್ನು ಇವತ್ತು ಆದೇಶ ಮಾಡಲಾಗಿದೆ. ಆ ಬಗ್ಗೆ ಇವತ್ತು ಎಲ್ಲ ಕಡೆನೂ ಜಾತಿ ಗಣತಿ ಪ್ರಚಾರ ಸಭೆಗಳನ್ನು ಮಾಡಲಾಗಿದೆ. ಆ ಪ್ರಕಾರ ನಿನ್ನೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾಜ ಬಾಂಧವರು ಪ್ರಚಾರ ಸಭೆಯನ್ನು ಕರೆದು ಮಾಧ್ಯಮದ ಮೂಲಕವಾಗಿ ನಾಡಿನ ಜನರಿಗೆ ಹೇಳಿಕೆ ಕೊಟ್ಟಿದ್ದಾರೆ.
ಜಾತಿ, ಸಾರಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ ಅಲ್ರಿ ಇವಾಗ. ಈ ಸಮೀಕ್ಷೆಗೆ ಹೋಗ್ತಾ ಇದ್ದಾರೆ, ಅವರಿಗೆ ಆ್ಯಪ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಸಾಕಷ್ಟು ತೊಂದರೆಗಳು ಕಾಡ್ತಾ ಇದ್ದಾರೆ.
OTP ಬರ್ತಾ ಇಲ್ಲ.
OTP ಬರ್ತಾ ಇಲ್ಲ. ಈಗ 3-4 ದಿನ ಆಯ್ತು, ಏನ್ ಸ್ಪೀಡ್ ನಲ್ಲಿ ಆಗ್ಬೇಕಾಗಿತ್ತು, 15 ದಿನ ಕಾಲಾವಕಾಶ ಇತ್ತು, ಒಂದು 2% ಕೂಡ ಆಗ್ತಾ ಇಲ್ಲ. ಈ ಸಮೀಕ್ಷೆ ಕಾರ್ಯದ ಬಗ್ಗೆ ಏನ್ ಹೇಳಕ್ ಬಯಸ್ತಾರೆ?
ಒಟ್ಟಾರೆ ಯಾವುದೇ ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡುವ ಪರಮ ಅಧಿಕಾರ ಇಲ್ಲ. ಜಾತಿ ಗಣತಿ ಮಾಡುವಂಥ ಅಧಿಕಾರ ಇರೋದು ಸಂವಿಧಾನಬದ್ಧವಾಗಿ ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ. ಆದರೆ ಕರ್ನಾಟಕ ಸರ್ಕಾರ ಎಲ್ಲ ಸಮುದಾಯಗಳ ಹಿತವನ್ನು ಕಾಪಾಡಲಾರ್ದೇ, ಅವರ ಒಂದು ಮನವಿಯನ್ನ ಗಮನಕ್ಕೆ ಬರಲಾರ್ದೇ ಏಕಾಏಕಿ ಜಾತಿ ಗಣತಿ ಮಾಡಲಿಕ್ಕೆ ಶುರು ಮಾಡಿದೆ. ಆ ಜಾತಿ ಗಣತಿ ಸಮಯಾವಕಾಶ ಬಹಳ ಕಡಿಮೆ ಕೊಟ್ಟಿದೆ. ಕೇವಲ 15 ದಿನದಲ್ಲಿ 1.5 ಕೋಟಿ ಕುಟುಂಬಗಳನ್ನ ಹೆಂಗೆ ಭೇಟಿ ಮಾಡೋದು ಮತ್ತು ಎಲ್ಲ ಡಿಜಿಟಲೀಕರಣ ಮಾಡಕತ್ತಾರೆ. ಡಿಜಿಟಲೀಕರಣ ಮಾಡೋ ಸಂದರ್ಭದಲ್ಲಿ ಸರ್ವೆಗಳು ಬಂದಾಗಿ ಎಷ್ಟೋ ಸಂದರ್ಭದಲ್ಲಿ ಆ್ಯಪ್ಗಳೆಲ್ಲ ಸರಿಯಾಗಿ ವರ್ಕ್ ಮಾಡಲಾರ್ದೇ ಜಾತಿ ಗಣತಿಗೆ ಬಹಳ ದೊಡ್ಡ ಅಡೆತಡೆ ಉಂಟಾಗಿದೆ. ಈಗಲೂ ಕಾಲ ಮಿಂಚಿಲ್ಲ, ಎಲ್ಲವನ್ನು ಸರಿ ಮಾಡಿಕೊಂಡು ಇನ್ನಷ್ಟು ಸಮಯಗಳನ್ನು ಕೊಟ್ಟು ವೈಜ್ಞಾನಿಕವಾಗಿ ಮತ್ತು ದತ್ತಾಂಶಗಳ ಕ್ರೋಢೀಕರಣಕ್ಕೆ ಆಧಾರವಾಗಿ ಜಾತಿ ಗಣತಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕಾಗಿದೆ. ಈ ಕುರಿತು ಅನೇಕ ಸಮುದಾಯದವರು ಇವತ್ತು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದಾಗ್ಯೂ ಸರ್ಕಾರ ಹೈಕೋರ್ಟ್ನಲ್ಲಿ ನಾವು ಜಾತಿ ಗಣತಿ ಮಾಡ್ತೀರ ಅಂತ ಅವ್ರು ಹೇಳ್ತಾರೆ ಮತ್ತು ಓವರಾಲ್ ಆಗಿ ಜಾತಿ ಗಣತಿ ಅಂತ ಅವ್ರು ಹೇಳ್ತಾರೆ. ಹೀಗಾಗಿ ಒಟ್ಟಾರೆ ಗೊಂದಲದ ಗೂಡಾಗಿದೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಸಮೀಕ್ಷೆ. ಆದಾಗ್ಯೂ ಸಹ ಸರ್ಕಾರ ಮಾಡಲೇಬೇಕು ಅಂತ ಹಠ ಮಾಡಿ ಇವತ್ತು ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಸಂಖ್ಯೆಯನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಆ ನಿಖರವಾದ ಮಾಹಿತಿ ಕೊಡ್ಲಿಕ್ಕೆ ಇದೊಂದು ಸದುಪಯೋಗ ಪಡಿಸ್ಕೊಡಿ ಅಂತ ನಾನು ಸಲಹೆ ಕೊಡ್ತೀನಿ. ಈಗಲೂ ಕಾಲ ಮಿಂಚಿಲ್ಲ, ಮತ್ತೆ ಹಿಂದೂ ವರ್ಗ ಆಯೋಗದವರು ಇದಕ್ಕೆ ಸಮಯಾವಕಾಶವನ್ನು ಹೆಚ್ಚು ವಿಸ್ತರಣೆ ಮಾಡಬೇಕು. ಇನ್ನೂ ಬಹಳಷ್ಟು ಕನಿಷ್ಠ ಬಹಳ ಜನ ಹೇಳೋದೇನಪ್ಪ ಅಂದ್ರೆ 6 ತಿಂಗಳು ಬೇಕಾಗುತ್ತೆ ಇಡೀ ಕರ್ನಾಟಕದ ಎಲ್ಲಾ ಕುಟುಂಬಗಳ ಸಂಪೂರ್ಣ ಮಾಹಿತಿಯನ್ನು. ಒಂದು ಕುಟುಂಬದ ಮಾಹಿತಿ ಪಡ್ಕೊಳ್ಳೋಕೆ ಕನಿಷ್ಠ 1 ಗಂಟೆ ಬೇಕಾಗುತ್ತೆ. ಅಂಥದ್ದು ಇಷ್ಟು ಕಡಿಮೆ ಆದ್ರೆ ಹೆಂಗ್ ಪಡ್ಕೊಳ್ಳೋಕೆ ಸಾಧ್ಯವಿದೆ? ಹಾಗಾಗಿ ಇನ್ನೂ ಸಹ ಗಣತಿದಾರರಿಗೆ ಬಹಳಷ್ಟು ಒಂದು ಮಾಹಿತಿ ಕೊರತೆ ಇರುತ್ತೆ. ಇದನ್ನ ಮುಂದೂಡುವಂತ ಪ್ರಯತ್ನವನ್ನು ಅಥವಾ ಇನ್ನಷ್ಟು ಕಾಲವನ್ನು ವಿಸ್ತರಿಸಿ ಮಾಡೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಕರ್ನಾಟಕ ಹಿಂದೂ ಆಯೋಗ ಮನವಿ ಮಾಡ್ತೇನೆ.
ನಾವು ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಸಮಾಜದ ಅವೇರ್ನೆಸ್ ಮಾಡಿಸ್ತಾ ಇದ್ದೀರಿ. ಇದೇ ಸಂದರ್ಭದಲ್ಲಿ ತಮ್ಮನ್ನು ಉಚ್ಚಾಟನೆ ಮಾಡಿರುವಂತದ್ದು ಯಾವ ಪರಿಣಾಮ ಬೀರ್ತದೆ ಇದು ನಿಮ್ಮ ಮೇಲೆ ಸಮಾಜದ?
ಇಲ್ಲ, ಅದಕ್ಕೇನಿಲ್ಲ ನೋಡ್ರಿ, ಅದು ಆ ಶಬ್ದವನ್ನು ಹೇಳುವಂತ ಅಧಿಕಾರ ಯಾರಿಗೂ ಇಲ್ಲ. ಅದಕ್ಕೆ ಅದು ಹೇಳುವಂತ ಅಧಿಕಾರ ಇರತಕ್ಕಂಥದ್ದು ಸೃಷ್ಟಿಕರ್ತ ಪರಮಾತ್ಮನಿಗೆ, ನಮ್ಮ ಭಕ್ತರಿಗೆ ಇದೆ. ಯಾರೋ ನಾಲ್ಕು ಜನ ಕುತ್ಕೊಂಡು ಏನೋ ಒಂದು ಹೇಳಿಕೆ ಕೊಟ್ಟರೆ ಆ ಹೇಳಿಕೆಗೆ ನಮ್ಮ ಸಮಾಜಕ್ಕೆ ಯಾವುದೇ ಸಂಬಂಧವಿಲ್ಲ.
ತಾವೇ ಮುಂದುವರಿತೀರಿ ಹಾಗಾದ್ರೆ?
ಅಲ್ಲ, ಅದು ಅವ್ರ ಸಂಬಂಧ ಇಲ್ಲೇ ಇಲ್ಲ. ಅದು ನಮ್ಮ ಪೀಠ ಸ್ವತಂತ್ರವಾಗಿರ್ತಕ್ಕಂಥದ್ದು. ನಾಲ್ಕು ಜನ ಕುತ್ಕೊಂಡು ಹೇಳಿರ್ತಕ್ಕಂಥ ಹೇಳಿಕೆ ಅದು ಸಮುದಾಯದ ಹೇಳಿಕೆಗಳಲ್ಲ,
ಈ ಪೀಠಕ್ಕೂ ಮತ್ತೆ ಟ್ರಸ್ಟಿಗೂ ಸಂಬಂಧ ಇಲ್ಲ ಅಂತ.
ಯಾವುದೇ ಸಂಬಂಧ ಇಲ್ಲ.